ರಾಯಚೂರಿನ ತುರ್ವಿಹಾಳ ಪೊಲೀಸ್ ಠಾಣೆಯಲ್ಲಿ ನಡೆದ ಸಾರ್ವಜನಿಕರ ಶಾಂತಿ ಪಾಲನಾ ಸಭೆಯಲ್ಲಿ ಠಾಣಾ ಅಧಿಕಾರಿ ನಾಗರಾಜ್ ಕೊಟಗಿ ಸಂಪ್ರದಾಯಗಳಿಗೆ ಚ್ಯುತಿ ಬಾರದಂತೆ ಶಾಂತಿ ಸುವ್ಯವಸ್ಥೆಗಳನ್ನು ಕಾಯ್ದುಕೊಂಡು ಸಹಬಾಳ್ವೆಯಿಂದ ಹಿರಿಯರ ಮಾರ್ಗದರ್ಶನದಲ್ಲಿ ಯುಗಾದಿ ಮತ್ತು ರಂಜಾನ್ ಹಬ್ಬಗಳನ್ನು ಆಚರಿಸಬೇಕು. ಜೊತೆಗೆ ಕಾನೂನನ್ನು ಪಾಲಿಸಬೇಕು. ಯಾವುದೇ ಅಹಿತಕರ ಘಟನೆ ಜರುಗದಂತೆ ಪಟ್ಟಣದ ಎಲ್ಲಾ ಸಮಾಜದ ಮುಖಂಡರು ನೋಡಿಕೊಂಡು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಿ ಅರ್ಥಪೂರ್ಣವಾಗಿ ಹಬ್ಬಗಳನ್ನು ಆಚರಿಸಬೇಕು ಎಂದರು.
ಹಾಗೂ ನಮ್ಮ ಪತ್ರಿಕಾ ಬಳಗದವರಿಗೆ ನನ್ನ ವಂದನೆ ಮಾಡುತ್ತಾ, ಸೊ ಏನಿಲ್ಲ, ಇದ್ರ ಉದ್ದೇಶ ಇಷ್ಟೇ, ಊರಲ್ಲಿ ಯಾವತ್ತು ಶಾಂತಿ ಮತ್ತೆ ಸೌಹಾರ್ದತೆ ಇರಬೇಕು. ಸೊ ಊರಲ್ಲಿ ಶಾಂತಿ ಇದ್ರೆ ಊರು ಚೆನ್ನಾಗಿರುತ್ತೆ, ಊರು ಚೆನ್ನಾಗಿದ್ರೆ ಪೊಲೀಸರು ಚೆನ್ನಾಗಿರ್ತಾರೆ. ನಮಗೂ ಕೆಲಸ ಕಮ್ಮಿ, ಊರೊಳಗೂ ಶಾಂತಿ ಇರುತ್ತೆ. ಇಲ್ಲಾಂದ್ರೆ ಏನು ಸಮಸ್ಯೆ, ಮತ್ತೆ ಏನೋ ಒಂದು ಸಮಸ್ಯೆ ಆಯ್ತಂದ್ರೆ ನಮಗೂ ನಿದ್ದೆ ಇಲ್ಲ, ಊರೊಳಗೂ ನಿದ್ದಿಲ್ಲ. ಹೆಚ್ಚಿಗೆ ಆಯ್ತಂದ್ರೆ ಮತ್ತೆ 144 ಸೆಕ್ಷನ್, ಐದೈದು ಜನ ಅಡ್ಡಾಡ್ಬೇಡ್ರಿ, ನಾಲ್ಕು ನಾಲ್ಕು ಜನ ಅಡ್ಡಾಡ್ಬೇಡ್ರಿ. ಸೊ ಯಾವತ್ತೂ ಆಗಿಲ್ಲ, ಇನ್ಮೇಲೆ ಆಗೋದಿಲ್ಲ. ಸೊ ಎಲ್ಲಾ ರೀತಿ ಪೊಲೀಸರ ಸಹಕಾರ ನಿಮ್ಗಿರುತ್ತೆ. ಸೊ ಅದೇ ರೀತಿ ತಮ್ಮ ಸಹಕಾರ ಇದ್ರೆ ಒಂದು ಊರು ನಡೆಯೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯುಗಾದಿ ಹಬ್ಬದಲ್ಲಿ ಸೊ ಈಗ ಇಲ್ಲಿ ನಾನು ಮೊನ್ನೆ ಬಣ್ಣದ ನೋಡಿದ್ರೆ ಯಾರು ಅಷ್ಟೇ ಇಲ್ಲಿ ಬಣ್ಣ ಆಡಿಲ್ಲ. ಆಕ್ಚುಲಿ ಅದು ಯುಗಾದಿ ಹಬ್ಬ ಅಂತ ಹೇಳಿದ್ರು.